ನೀನು ಯಾವಾತನ ರೆಕ್ಕೆಯನ್ನು ಆಶ್ರಯಿಸಿಕೊಳ್ಳು ಅಂದರೆ ಅರ್ಥ ಏನಂದರೆ, ನನಗೆ ಎಲ್ಲೂ ಬೇಡ ದೇವರೇ, ಎಲ್ಲ ಕಳೆದುಕೊಂಡೆ ಹೌದು, ಆದರೆ ನಿನ್ನ ರೆಕ್ಕೆಯನ್ನು ನಾನು ಆಶ್ರಯಿಸ್ಕೊಳ್ಳೋದಕ್ಕೆ ಬರ್ತೀನಿ ಅನ್ನುವ ಒಂದು ಫರ್ಮ್ ಡಿಸಿಷನ್ ಇದೆಯಲ್ಲ, ಒಂದು ನಿರ್ಧಾರ ಇದೆಯಲ್ಲ, ಆ ನಿರ್ಧಾರದಿಂದ ದೇವರೇನು ಮಾಡ್ತಾರಂತೆ, ನಿನಗೆ ಉತ್ತಮವಾದ ಪ್ರತಿಫಲಗಳನ್ನು. ನಿನ್ನ ಆಶೀರ್ವಾದ ಎಲ್ಲಿ ಅಂದರೆ ನಿನ್ನ ನಿರ್ಧಾರಗಳು ದೇವರೊಟ್ಟಿಗೆ ಏನಿರುತ್ತೋ ಅಲ್ಲಿದೆ ನಿನ್ನ ಆಶೀರ್ವಾದ. ಕೀರ್ತ ಆ ಮ- ಆ ಮಗನ್ ಚೆನ್ನಾಗಿ ಹೇಳಿದ ನೋಡ್ರಿ, ಯೆಹೋವನು ನೀನು ಯಾವಾತನ ರೆಕ್ಕೆಯನ್ನು ಆಶ್ರಯಿಸಿಕೊಳ್ಳಬೇಕು. ನೀನು ಏನು ಚೂಸ್ ಮಾಡ್ತೇನೆ ನೋಡು, ಅಲ್ಲೇ ನಿನ್ನ ಬ್ಲೆಸ್ಸಿಂಗ್ ಸ್ಟಾರ್ಟ್ ಆಗೋದು. ನಿನ್ನ ಚಾಯ್ಸ್ ಏನಾದರೂ ಒಂದು ವೇಳೆ ಲೌಕಿಕರ ರೀತಿಯಲ್ಲಿಯೇ ನನಗೂ ಅದೇ ದಾರಿ ಇರಲಿ ಬ್ರದರ್ ಅಂದರೆ, ನಿನ್ನ ಚಾಯ್ಸ್ ಅದಿದೆ ಅಂದರೆ ಅವ್ರ ಪಟ್ಟಂಗೆ ಕಷ್ಟ ನೀನು ಪಡು ಹೋಗು ಅಂತ ದೇವ್ರು ಬಿಟ್ಬಿಡ್ತಾರೆ. ಹಲ್ಲೆಲೂಯಾ. ನನ್ನ ಚಾಯ್ಸ್ ಅಲ್ಲಿದೆ, ಒಂದು ಸ್ವಲ್ಪ ನೋಡಿ ಎಲ್ಲ ರಿಸರ್ಚ್ ಮಾಡಿ ಇಟ್ಟಿದ್ದೀನಿ, ಪ್ರೇಯರ್ ಮಾಡ್ತಿದ್ದೀನಿ, ಅದರಂಗೆ ಆದರೆ ಆಯಿತು. ನೋ, ನಿನ್ನ ಚಾಯ್ಸ್ ದೇವರಲ್ಲಿ ಇರಬೇಕು, ನಿನ್ನ ಡಿಸಿಷನ್ಸ್ ದೇವರಲ್ಲಿ ಇರಬೇಕು, ನಿನ್ನ ನಿಲುವುಗಳು, ನಿನ್ನ ಸ್ಟ್ಯಾಂಡ್ ಅದು ದೇವರಲ್ಲಿ ಇರಬೇಕು. ಯಾಕೆ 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 ಅಂದರೆ ನಿಮ್ಮ ಅಭಿವೃದ್ಧಿ ಆರಂಭವಾಗೋದೇ ಅಲ್ಲಿಂದ.